ನಮಸ್ತೆ ವೀಕ್ಷಕರೇ ರಾಜ್ ಪೋರ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಎರಡು ಸಾವಿರದ ಹತ್ತರ ಗಾಡಿ ಒಂದು ಹೋಮಿನ ಗಾಡಿ ಸೇಲಿ ಬಂದಿದೆ ವೀಕ್ಷಕರ ಎಲ್ ಪಿ ಪೆಟ್ರೋಲ್ ಇರೋಂಥ ಒಂದು ಗಾಡಿ ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಮುಂದಗಡೆ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀವಿ ವೀಕ್ಷಕರ ಡೈರೆಕ್ಟ್ ಓನರ್ ನಂಬರ್ ಹಾಕಿರ್ತೀವಿ ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಆದಷ್ಟು ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡ ಅಂತ ಹೇಳ್ತೇವೆ ವೀಕ್ಷಕರೇ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ ಸಂಖ್ಯೆ ಆಗಿರುತ್ತೆ ಗಾಡಿ ಓನರ್ ನಂಬರಲ್ಲ ಅಲ್ಲ ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಕಾಲ್ ಮಾಡಕ್ಕೆ ಹೋಗಬೇಡಿ ಈ ನಂಬರಿಗೆ ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರ ಅದಕ್ಕೆ ಮೊದಲೇ ಹೇಳ್ತಿದ್ದೀನಿ ಈ ನಂಬರಿಗೆ ಕರೆ ಮಾಡಿಬಿಡಿ ನಿಮಗೆ ಗಾಡಿ ಯಾವ್ದಾದ್ರು ಇತ್ತು ಅಂದರೆ ಆ ಗಾಡಿದು ಫೋಟೋಸೆಲ್ಲ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸ್ನೆಲ್ಲ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರ ಮತ್ತೆ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರ ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ನಿಮ್ಮ ಗಾಡಿ ಇಷ್ಟ ಆದರೆ ಡೈರೆಕ್ಟ್ ನಿಮ್ಮನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರ ಇನ್ನು ಈ ಓಮಿನ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ರೆ ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ ಪ್ಲೇ ಮಾಡ್ತೀನಿ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಈಗ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ಓನರ್ ನಂಬರ್ ರೆಡ್ ಕಲರಲ್ಲಿ ನೀವು ಡೈರೆಕ್ಟಾಗಿ ಈ ಗಾಡಿಯವ್ರದ್ದು ರೆಡ್ ಕಲರ್ ಕಾಣಿಸ್ತಿರ್ಬೋದು ನಿಮಗೆ ಆ ನಂಬರ್ ಈ ಗಾಡಿಯವರದ್ದಾಗಿರುತ್ತೆ ಡೈರೆಕ್ಟ್ ನೀವು ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ ಸರ್ ಅದೇ ಒಂದು ಓಮಿನ ಗಾಡಿ ಕಳಿಸಿದ್ರೆ ಹಾಂ ಸರ್ ಹೇಳಿರಿ ಮಾಡ್ಲಿಕ್ಕೆ ಸರ್ ಅದೇ ಓನರ್ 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 ಏಳನೇ ಓನರ್ ಸರ ಗಾಡಿ ಫುಲ್ ಕಂಡೀಷನ್ ಐತೆ ಸರ ತಗೊಂಡಿದ್ದು ತಗೊಂಡ್ಬಂದ್ ಬೇರೆ ತಗೊಂಡ ಒಂದು ಚೆನ್ನಾಗಿ ರೆಡಿ ಮಾಡ್ಸಿನಿ ಸರ್ ಶೋರೂಮ್ ಇವಾಗ ಓಡಿಸಿದ್ರೆ ಗಾಡಿ ಶೋರೂಮ್ ಇದ್ದಂಗೆ ಐತೆ ಸರ್ ಅದ ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ನನ್ಗೆ ಹೆಂಗ್ ಬೇಕಂಗ್ ರೆಡಿ ಮಾಡ್ಸಿನಿ ಸರ್ ಅದನ್ನ ಓನ್ ಯೂಸ್ ಮಾಡಿರ ಸರ್ ಅದನ್ನ ಒಟ್ಟೆ ನನಗೆ ಬಾರಿ ಪಾಡಿಗೆ ಏನು ಹೊಡ್ದಿಲ್ಲ ಅದ್ರಾಗ ಸೀಟ್ ಕವರ್ ಎಲ್ಲ ಹೊಸದ ಹಾಕ್ಸಿನಿ ಸರ್ ಮೊನ್ನೆ ಏನೇನು ಹೋಗಿತ್ತು ಅದನ್ನ ಹಾಕ್ಸಿನಿ ಹ್ಮ್ ಹ್ಮ್ ಗಾಡಿ ಮಾತ್ರ ಚೆನ್ನಾಗಿ ಇಟ್ಟಿದ್ದೀನಿ ಸರ್ ಗಾಡಿ ಏನೇನು ಪ್ರಾಬ್ಲಮ್ ಬೇಕಾದ್ರೆ ಫೋಟೋ ಹಾಕಿದೀನಿ ನಿನ್ನೆ ತೆಗೆದಿದ್ದ ಫೋಟೋ ಸರ್ ಅದು ಅದಕ್ಕೆ ನಾವು ಸ್ವಲ್ಪ ಬೇರೆ ಗಾಡಿ ಬುಲೆರ ತಗೋಬೇಕಂತ ಇದ್ದೀವಿ ಸರ್ ಅದಕ್ಕೋಸ್ಕರ ಓ ಮಿನಿ ಅಂತ ಮನೆಗೆ ಹೇಳಿದೆ ಓಕೆ ಅದಕ್ಕೆ ಸರ್ ಸೇಲ್ ಮಾಡ್ತಿದ್ದೀವಿ ಗಾಡಿ ಮಾತ್ರ ನೀವು ಓಡಿಸಿದ್ರೆ ನೀವು ಬಿಟ್ಟು ಹೋಗ್ ಸರ್ ಆ ತರ ಇದೆ ಸರ್ ಗಾಡಿ ಮಾತ್ರ ಹ್ಮ್ ಹ್ಞೂ ಸರಿ ಸರ್ ಆಯ್ತು ಈಗ ಗಾಡಿ ಎಷ್ಟು ಓಡಿದೆ ಗಾಡಿ ಒಂದು ಲಕ್ಷ ನಲವತ್ತೇಳು ಸಾವಿರ ಓಡಿದೆ ಸರ್ ಓಕೆ ಎಲ್ ಪಿ ಜಿನೂ ಇದೆಯಾ ಎಲ್ ಪಿ ಜಿನೂ ಐತೆ ಸರ್ ಪೆಟ್ರೋಲ್ ಐತಿ ಎರಡಕ್ಕೂ ರನ್ ಆಗುತ್ತೆ ಸರ್ ಹಾಂ ಹಾಂ

ಇದು ಫೈವ್ ಸೀಟರ್ ಏಟ್ ಸೀಟರ್ ಸರ್ ಇದು ಇದು ಫೈವ್ ಸೀಟರ್ ಸರ್ ಏಟ್ ಸೀಟ್ ಮಾಡಿ ನಾವು ಸೀಟ್ ಹಾಕ್ಸಿನ ಹೊಸ ಫೈವ್ ಸೀಟರ್ ಇತ್ತು ಓಕೆ ಅಂದ್ರೆ ಸದ್ಯಕ್ಕೆ ಎಲ್ಲಾ ಕೆಲಸ ಮಾಡಿಸಿರೋದ್ರಿಂದ ಗಾಡಿ ಕೆಲಸ ಏನು ಇಲ್ಲ ಇವಾಗ ಅವ್ರಿಗೆ ತಗೊಳ್ಳೋ ಗಾಡಿ ಕೆಲಸ ಏನಂದ್ರೆ ತಗೊಂಡು ಹೋಗೋದು ಒಳ್ಳೆಯದು ಎರಡು ವರ್ಷ ನಿಮ್ಗೆ ಏನೇನೋ ನೀವು ಎಷ್ಟು ಮೆಕ್ಯಾನಿಕ್ ಏರಿಯಾ ಕರ್ಕೊಂಡ್ಬರ್ರಿ ಹ್ಮ್ ಚೆಕ್ ಮಾಡಿ ಗಾಡಿ ಹಿಂಗೆ ಐತೆ ಅಂದ್ರೆ ಬೇಕಾರೆ ನೀವು ಇದು ಹ್ಮ್ ಸರಿ ಸರಿ ಇವು ಕ್ಯಾರಿಯರ್ ಏನಾದ್ರು ಹಾಕ್ಸಿರಾ ಬಂಪರ್ ಕ್ಯಾರಿಯರ್ ಮ್ಯಾಲೇಜ್ ಮ್ಯಾಲೇಜ್ ಕ್ಯಾರಿಯರ್ ಹಾಕ್ಸಿನ ಸರ್ ಹೊಸದ ಆರ್ ಸಾವಿರ ಬಿತ್ತದ ಅದನ್ನ ಹಾಕ್ಸಿನ ಸರ್ ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಸಿಸ್ಟಮ್ ರೆಡಿ ಮಾಡ್ಸಕ್ಕೆ ಕೊಟ್ಟಿನಿ ಅದನ್ನ ರೆಡಿ ಮಾಡ್ತೀನಿ ಸರ್ ಡಿಸ್ಟಿಕ್ ಯಾವ ಸರ್ ಅದು ದಾವಣಗೆರೆ ಹೊಸಪೇಟೆ ಡಿಸ್ಟಿಕ್ ಹರಪನಳ್ಳಿ ತಾಲೂಕು ಹ್ಞೂ ಹೊಸಪೇಟೆ ಹೊಸಪೇಟೆ ಡಿಸ್ಟಿಕ್ ಹರಪನಳ್ಳಿ ತಾಲೂಕಾ ಅರಪನಹಳ್ಳಿ ಅಂದರೆ ಈಗ ಹೊಸಪೇಟೆಯಿಂದ ಎಷ್ಟು ದೂರ ಆಗುತ್ತೆ ಹೊಸಪೇಟೆಯಿಂದ ಒಂದು ಸಿಕ್ಸ್ಟಿ ದಾವಣಗೆರೆಯಿಂದ ದಾವಣಗೆರೆಯಿಂದ ಮೂವತ್ತೆಂಟು ಕಿಲೋಮೀಟರ್ ಓಕೆ ಓಕೆ ಗಾಡಿಗೆ ಏನು ಹೇಳ್ತೀರಾ ಸರ್ ಗಾಡಿ ಒನ್ ಸೆವೆಂಟಿ ಒನ್ ಒನ್ ಏಯ್ಟಿ ಹಾಕಿ ನಾನು ಒನ್ ಸೆವೆಂಟಿ ಯಾತ್ರ ಬಂದರೆ ಬಿಟ್ಟು ಬಿಡ್ತೀನಿ ಸರ್ ನಾವು ಒನ್ ಸೆವೆಂಟಿ ಯಾತ್ರ ಬಂದರೆ ಬಿಡ್ತೀರಾ ಹಾಂ ಏನು ಅದೇ ಫೈನಲ್ ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಬಂದು ನಿಮ್ಮ ಚಾನೆಲ್ ಕಡೆಯಿಂದ ಅಲ್ಲಿಂದ ಬಂದ್ರ ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಮಾಡ್ಬೋದು ಸರ್ ನಮ್ಮ ಚಾನಲ್ ಕಡೆಯಿಂದ ಬಂದವ್ರ ಕಡೆ ಮಾಡಲೇಬೇಕು ನೀವು ಮಾಡ್ತೀನಿ ಮಾಡ್ತೀನಿ ಸರ್ ಮಾಡ್ತೀನಿ ಸರ್ ಆಯ್ತು ಸರ್ ನಿಮಗೆ ಏನಿದು ಮಾಡ್ತೀರೋ ಅಷ್ಟೇ ಮಾಡ್ತೀನಿ ಸರ್ ಸರಿ ಸರ್ ಆಯ್ತು ಕಾಂಟ್ಯಾಕ್ಟ್ ನಂಬರ್ ಇದೆಯಾ Vamos a salir a nuestro cateco.